ಬಾಕ್ಸ್ ಆಫೀಸ್ನಲ್ಲಿ ಎಕ್ಕ ಸಿನಿಮಾ ಧೂಳೆಬ್ಬಿಸಿದೆ. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ ಎಕ್ಕ ಸಿನಿಮಾ ಬ್ಯಾಂಗಲ್ ಬಂಗಾರಿಗೆ ಮನಸೋತ ಸಿನಿ ಪ್ರೇಕ್ಷಕ. ಮೊದಲ ದಿನವೇ ಎಕ್ಕ ಚಿತ್ರ ಅಬ್ಬರದ ಗಳಿಕೆ ಮಾಡಿದೆ. 1.60 ಕೋಟಿಯಿಂದ 2 ಕೋಟಿ ಎಕ್ಕ ಕಮಾಲ್ ಮಾಡಿರುವಂಥದ್ದು, ಕಮಾಯಿ ಮಾಡಿರುವಂಥದ್ದು. ನೋಡಿ, ಗೆಲ್ಲುವ ಮುನ್ಸೂಚನೆಯನ್ನ ನೀಡಿದೆ ಯುವ ಸಿನಿಮಾ. ಸೊರಗಿ ಹೋಗಿದ್ದಂತಹ ಬಾಕ್ಸ್ ಆಫೀಸ್ಗೆ ಎಕ್ಕ ಸಿನಿಮಾ ಚೇತರಿಕೆಯನ್ನ ನೀಡಿದೆ. ರಾಜ್ಕುಮಾರ್ ಕುಟುಂಬದ ಕುಡಿ ಯುವರಾಜ್ ಕುಮಾರ್ ಅವರು ಯುವ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟರು. ಈ ಸಿನಿಮಾ ಸಾಧಾರಣ ಯಶಸ್ಸನ್ನ ಕೂಡ ಕಂಡಿತ್ತು. ಈಗ ಅವರು ಎಕ್ಕ ಚಿತ್ರದ ಮೂಲಕ ಪ್ರೇಕ್ಷಕರ ಎದುರು ಬಂದಿದ್ದಾರೆ. ಇನ್ನ ಮಾಸ್ ಮನರಂಜನೆಯನ್ನ ಹೊಂದಿರತಕ್ಕಂಥ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದೆ ಅಂತಾನೆ ಹೇಳ್ಬಹುದು. ಸದ್ಯ ಸೊರಗಿ ಹೋಗಿದ್ದಂತಹ ಬಾಕ್ಸ್ ಆಫೀಸ್ಗೆ ಒಂದು ಚೇತರಿಕೆಯನ್ನ ಕೂಡ ನೀಡಿದೆ ಈ ಒಂದು ಎಕ್ಕ ಸಿನಿಮಾ. ಕಳೆದ 6 ತಿಂಗಳಿಂದ ಕನ್ನಡದಲ್ಲಿ ಅನೇಕ ಸಿನಿಮಾಗಳು ರಿಲೀಸ್ ಆದ್ರೂ ಕೂಡ ಯಾವ ಚಿತ್ರವೂ ಹೆಚ್ಚು ಗಳಿಕೆ ಮಾಡಿರಲಿಲ್ಲ. ಈ ವರ್ಷದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಅಂದ್ರೆ ಅದು ಶರಣ್ ನಟನೆಯ ಚೂಮಂತರ್ ಅಂತಾನೆ ಹೇಳ್ಬೋದು. ಆದ್ರೆ ಎಷ್ಟು ಕೋಟಿ ಗಳಿಕೆ ಮಾಡಿತ್ತು ಅಂದ್ರೆ 5 ಕೋಟಿಯನ್ನ ಗಳಿಕೆ ಮಾಡಿತ್ತು. ಈಗ ಈ ದಾಖಲೆಯನ್ನ ಎಕ್ಕ ಸಿನಿಮಾ ಮುರಿಯುವಂತಹ ಎಲ್ಲಾ ಸೂಚನೆಯನ್ನ ಕೂಡ ನೀಡಿದೆ. ಈ ಸಿನಿಮಾ ಮೊದಲ ದಿನ 1.60 ಕೋಟಿ ರೂಪಾಯಿಯಿಂದ 2 ಕೋಟಿ ಗಳಿಕೆ ಮಾಡಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಎಕ್ಕ ಸಿನಿಮಾ ಪ್ರತಿಯೊಬ್ಬರೂ ಕೂಡ ಕಾದು ಕೂತಂತಹ ಸಿನಿಮಾ ಅಂತಾನೆ ಹೇಳ್ಬೋದಿತ್ತು. ಇನ್ನ ಎಕ್ಕ ಮೊದಲ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಅಂತ ನೋಡ್ತಾ ಹೋಗೋದಾದ್ರೆ ಅಂದಾಜು 2 ಕೋಟಿ ಇದೆ ಅಂತ ಹೇಳಲಾಗ್ತಾ ಇದೆ. ನಿರ್ದೇಶಕ ರೋಹಿತ್ ಪದಕಿ ನಿರ್ದೇಶನ ಮಾಡಿದ್ದಾರೆ ಈ ಒಂದು ಸಿನಿಮಾವನ್ನ. ಹಾಗೆ ಯುವರಾಜ್ ಕುಮಾರ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದಿರತಕ್ಕಂಥ ಎಕ್ಕ ಸಿನಿಮಾ ಈ ವರ್ಷದ ಒಂದು ಬಹು ನಿರೀಕ್ಷಿತ ಚಿತ್ರಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಇನ್ನ ಹಾಡುಗಳ ಮೂಲಕವೇ ಜನರನ್ನ ತಲುಪಿತ್ತು ಈ ಚಿತ್ರ. ಆ ಹಾಡುಗಳು ಕೂಡ ಚೆನ್ನಾಗಿತ್ತು. ಇನ್ನ ಭರ್ಜರಿ ಪ್ರಚಾರವನ್ನ ಕೂಡ ಪಡೆದುಕೊಂಡಿತ್ತು. ಬಳಿಕ ಬಿಡುಗಡೆಯಾದಂತಹ ಟ್ರೈಲರ್ ಸಹ ಸಿನಿ ರಸಿಕರನ್ನ ತನ್ನತ್ತ ಸೆಳೆದಿತ್ತು. ಇನ್ನ ಚಿತ್ರಮಂದಿರಗಳತ್ತ ಕರೆತರುವಂತಹ ಪ್ರಯತ್ನವನ್ನ ಕೂಡ ಮಾಡಿತ್ತು. ಆದ್ರೆ ಇದರಲ್ಲಿ ಎಕ್ಕ ಸಿನಿಮಾದಲ್ಲಿ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ್ರೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಡಿಟ್ಟೋ ಏನಿದೆ ಅದೇ ಮಾಸ್ ರೀತಿಯ ಮನರಂಜನೆಯನ್ನ ನೀಡಿದ್ದಾರೆ ಯುವ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತು ಆಲ್ರೆಡಿ ಅಂದರೆ ನಿನ್ನೆ ಬೆಳಿಗ್ಗೆ ಹಾಗೂ ಮಧ್ಯಾಹ್ನದ ಪ್ರದರ್ಶನಗಳಿಗಿಂತ ರಾತ್ರಿ ಪ್ರದರ್ಶನಗಳಿಗೆ ಭರ್ಜರಿ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿರುವಂಥದ್ದು. ಈ ಕುರಿತಂತೆ ಸ್ಯಾಕ್ನಿಕ್ ಬಾಕ್ಸ್ ಆಫೀಸ್ ಟ್ರ್ಯಾಕಿಂಗ್ ವೆಬ್ಸೈಟ್ ಪ್ರಕಾರ ವೆಬ್ಸೈಟ್ ಮಾಹಿತಿಯನ್ನು ಕೂಡ ಹಂಚಿಕೊಂಡಿರುವಂಥದ್ದು. 1.60 ಕೋಟಿ ನೆಟ್ ಕಲೆಕ್ಷನ್ ಅನ್ನ ಮಾಡಿದೆ.